ಹಾಯ್ ಹಲೋ ಎಲ್ಲರೂ ಹೆಂಗದಿರಿ? ಆರಾಮದಿರಿ ಆರಾಮದಿರಿ ಅಂತ ತಿಳ್ಕೊಂಡಿನಿ. ಇವತ್ತು ಶನಿವಾರ ರೀ, ಈಗ ಎದ್ದೀವಿ ನಾವು. ಇನ್ಮೇಲೆ ಎಲ್ಲ ಫ್ರೆಶ್ ಅಪ್ ಆಗ್ಬೇಕು ರೀ, ಆಗಿಂದ ಸಿಗ್ತೀವಿ ರೀ. ಹಾಯ್ ಹಲೋ ಫ್ರೆಂಡ್ಸ್, ಸ್ನಾನ ಆತ್ರಿ ಇವಾಗ. ಸ್ನಾನ ಆದಮೇಲೆ ಇವಾಗ ಪೂಜೆ ಮಾಡ್ಬೇಕು ರೀ. ಪೂಜೆ ಮಾಡಿ ಆಮೇಲೆಲ್ಲ ಇವತ್ತು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿಲ್ಲ ರೀ, ಅದಕ್ಕೋಸ್ಕರ ಅಡುಗೆ ಮಾಡೋದೇನಿಲ್ಲ. ಪೂಜೆ ಆಗಿಂದ ಅಡುಗೆ ಮಾಡಬೇಕು, ಅದಕ್ಕೆ ಪೂಜೆ ಮಾಡಾಕತ್ತೈತೆ ನೋಡಿರಿ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದ್ರೆ ಏಳುವರೆಗೆ ಬಾಕ್ಸ್ ರೆಡಿ ಮಾಡ್ಬೇಕು ರೀ ನಾವು. ನನ್ನ ಮಗಳು ನನ್ನ ಜೊತೆಗೆ ಎದ್ದಿರ್ತಾಳೆ ರೀ, ಹಂಗೆ ತೆಳಗೆ ಆಟ ಆಡಕತ್ತಿದ್ಲು. ನಾ ಸ್ನಾನ ಮಾಡಿ ಪೂಜೆ ಮಾಡತ್ತೀನಿ ನೋಡಿರಿ. ಇಬ್ಬರು ಮಕ್ಕಳು ಕರ್ಕೊಂಡು ಎಲ್ಲ ಕೆಲಸ ಮಾಡೋದಂದ್ರೆ ಭಾರಿ ಕಷ್ಟ ರೀ. ನಾವೊಂದು ಏನು ಮಾಡೋರು ಮಾಡತ್ರ ಅವ್ರೊಂದು ಏನಾರ ಮಾಡ್ತಿರ್ತಾರೆ ಇಲ್ಲಿ. ಏನೇನೋ ಆಟ ಆಡಕತ್ತಿದ್ರು ಇಬ್ಬರು ಅಕ್ಕ ತಂಗಿ ಸೇರಿ. ಈಗ ನೋಡ್ರಿ ನಮ್ಮ ದೊಡ್ಡ ಮಗಳು ಬರ್ತಾಳೆ, ನಾನು ಮಾಡ್ತೀನಿ ಪೂಜೆ ಅಂತ. ಈಕಿದು ಎಲ್ಲಾರ್ದಾಗೂ ಎರಡು ಅಕ್ಕಿ ಕಾಳು ಇರಲಿ ಅಂತ ಬಂದ ಬಿಡ್ತಾಳೆ ರೀ ಈಕಿ. ಅದ್ರಾಗ ಈಕಿ ಸಣ್ಣಾಕಿ ಒಬ್ಬಾಕಿ, ನಾನು ಬರ್ತೀನಿ ಅಂತಂದು ಆಕಿನೂ ಬಂದಾಳ ನೋಡ್ರಿ. ಬಾಗ್ಲಾಗ ಪೂಜೆ ಮಾಡಕ್ಕೆ ಬಿಡಲ್ಲ ರೀ, ಏನೇ ಕೆಲಸ ಮಾಡಕ್ಕೆ ಬಿಡಲ್ಲ. ಎಲ್ಲದ್ರಾಗೂ ಬಂದು ಅಡ್ಡ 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 ಹಾಕ್ತಾರೆ ರೀ ಇಬ್ಬರು. ಅವರಿಬ್ಬರನ್ನೂ ಕರ್ಕೊಂಡು ಕೆಲಸ ಮಾಡೋದೈತಲ್ಲ ರೀ, ಭಾರಿ ಕಷ್ಟ ಐತ್ರಿ. ನನ್ನ ದೊಡ್ಡ ಮಗಳು ನೋಡ್ರಿ ವಿಭೂತಿ ಹೆಂಗೆ ಹಚ್ಚಾಕತ್ತಾಳ ಬಾಗಿಲಿಗೆ. ನಮ್ಮ ಮನೆ ದೇವ್ರು ಆಂಜನೇಯರೇ, ಹಾಗಾಗಿ ಎವ್ರಿ ಸ್ಯಾಟರ್ಡೆ ನಾವು ಪೂಜೆ ಮಾಡಿನೇ ಮುಂದೆ ಕೆಲಸ ಮಾಡೋದ್ರಿ. ಎಲ್ರಿಗೂ ಆಂಜನೇಯ ಒಳ್ಳೇದು ಮಾಡಲಿ ರೀ. ನಮ್ಮ ಮನೆಯವ್ರು ನೈಟ್ ಡ್ಯೂಟಿಗೆ ಹೋಗಿ ಬಂದು ಮಕ್ಕೊಂಡಾರ, ಇನ್ನೂ ಎದ್ದಿಲ್ಲ. ಅದ್ರಾಗ ನನ್ನ ಸಣ್ಣ ಮಗಳು ಬೇಕ್ರಿ ಎತ್ತುಗಳಕ್ಕೆ ಹಂಗಕ್ಕ ಅಂಗಿ ಜೇಬ್ತಿರ್ತಾಳೆ ಆಕಿ. ಇವಾಗ ಟೀ ಮಾಡಾಕಂತೀವಿ ನೋಡಿರಿ. ಒಂದು ಕಡೆ ಹಾಲು ಕಾಸಕ್ಕಿಟ್ಟು ಒಂದು ಕಡೆ ಬಿಸಿನೀರು ಕುಡ್ದು ಅಭ್ಯಾಸ ರೀ. ಬೆಳಗ್ಗೆ ಬಿಸಿನೀರು ಕಾಸಕ್ಕಿಟ್ಟೈತ್ರಿ.
ಡೈಲಿ ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ರಿ, ಭಾರಿ ಫ್ರೆಶ್ ಅಪ್ ಅನಿಸ್ತೈತೆ ರೀ ಮೈಂಡಿಗೆ. ಒಂದು ಗ್ಲಾಸ್ ಬಿಸಿನೀರು ಕುಡೀರಿ, ಭಾರಿ ಫ್ರೆಶ್ ಅನಿಸುತ್ತೆ. ಅದ್ರಾಗ ನನ್ನ ಮಗಳು ನನಗೂ ಕೊಡು ಬಿಸಿನೀರು ಅಂದ್ಲು, ಅದಕ್ಕೆ ಆಕಿಗೆ ಕೊಡತ್ತೀನಿ ನೋಡಿರಿ. ನಾ ಏನು ಮಾಡಕ್ಕುಂತ್ರು ಅದ್ರಾಗ ಬಂದೇ ಬಿಡ್ತಾರೆ ನನ್ನ ಮಕ್ಕಳು. ಅದಕ್ಕೋಸ್ಕರ ಅವರು ಮಲ್ಕೊಂಡಾಗ ಆಲ್ಮೋಸ್ಟ್ ಆಲ್ ಎಲ್ಲ ಮಾಡಿರ್ತೀನಿ ರೀ ನಾನು. ಅಂದರೆ ಏನೂ ಮಾಡೋಕ್ಕಾಗಲ್ಲ, ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು. ನೋಡಿರಿ, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ.